ನಿಮ್ಮದು ಯಾವುದೋ ಒಂದು ಲಿಂಕು ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಸಿಕ್ತು ನನಗೆ.
ಓಕೆ.
ಅಲ್ಲಿ ಪೇಷಂಟ್ಸ್ ಒಪಿನಿಯನ್ ನೋಡಿಬಿಟ್ಟು ಅದೊಂದು ವೀಡಿಯೋ ಇತ್ತು ಆ್ಯಕ್ಚುಲಿ, ಆ ಹುಡುಗದು ಆ ಹುಡುಗದು ವೀಡಿಯೋ ನೋಡಿದ್ಮೇಲೆ ಇಂಪ್ರೆಸ್ ಆದೆ ನಾನು.
ಓಕೆ. ಹ್ಞೂ
ಅದರಲ್ಲಿ ಏನು ಹೇಳಿದ್ರು ಮೇಜರ್ ಥಿಂಗ್ ಅಂತಂದರೆ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸಲ್ಲಿ ನಾನು ರಿಕವರ್ ಆದೆ ಅಂತ ಹೇಳಿದ್ರು ಅವರು.
Okay.
So on the present moment ನಾನು ನಂಬೋಕ್ಕಾಗಿಲ್ಲ, ಯಾವುದೇ ನೋವಾದ್ರೂ ಇಮಿಡಿಯೇಟಾಗಿ ತೆಗಿಯೋಕ್ಕೆ ಸಾಧ್ಯ ಇಲ್ಲ.
ಎಸ್, ಮೋಸ್ಟ್ಲಿ ಏನು ಫೇಕ್ ಫೇಕ್ ಇರಬೇಕಿದು.
ಹಾಂ, ಇಲ್ಲೇನೋ ನಡೀತಾ ಇದೆ ಅನ್ನೋದು ಒಂದಿತ್ತು.
ಓಕೆ
ಇನ್ನೊಂದು ಏನೋ ಇರ್ಬೋದೇನೋ, ನಮಗೆ ಗೊತ್ತಿಲ್ಲದೆ ಇರೋದು ಇರೋದು ಸಾವಿರ ಇದೆ, ನೋಡೋಣ ಒಂದ್ಸಲ ಅಂತೇಳಿ ಇಮಿಡಿಯೇಟ್ ಅಪಾಯಿಂಟ್ಮೆಂಟ್ ತೊಗೊಂಡು ಬಂದೆ.
ಓಕೆ.
ನಾವು I am very happy.
ಮುಖಾನ.
ಖಂಡಿತ. ಆ್ಯಕ್ಚುಲಿ ಅವರು ಕಾಲು ನೀಡ್ಕೊಂಡೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದಿದ್ದು ಈ ರೀಸೆಂಟ್ ಪೇನ್ ಎಲ್ಲ ಸ್ಟಾರ್ಟ್ ಆದಮೇಲೆ.
ಹ್ಞೂ ಹ್ಞೂ
ಆ ನೀವು ಟ್ರೀಟ್ಮೆಂಟ್ ಕೊಟ್ಟು ನೆಕ್ಸ್ಟ್ ಮೂಮೆಂಟ್ ಅವ್ರು ನಾರ್ಮಲಾಗಿ ಕೂತ್ಕೊಂಡಿದ್ದ ತಕ್ಷಣ that that feel, maybe there is no words to express. ತುಂಬ ಖುಷಿ ಆಯಿತು ಸರ್. ಆ ಭಾವನೆಗಳನ್ನ ಕೆಲವೊಮ್ಮೆ ಪದಗಳು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅದು ಅನುಭವಿಸುವಾಗ ಅಷ್ಟೇ.
thanks.
Normally ಕೂತ್ಕೊಂಡಿದ್ದ ತಕ್ಷಣ ದಟ್ ಆ ಫೀಲೇ ಬೇರೆ.
ಓಕೆ,
ಏನೋ ಹೇಳ್ತಾರೆ ಗೊತ್ತಾ, ಟೈಮ್ ಬಂತು ಅಂತಂದರೆ ಒಂದು ಹುಲ್ಕಡ್ಡಿಯಲ್ಲಿ ವಾಸಿ ಆಗ್ಬಿಡುತ್ತೆ ಅಂತ. ಜಸ್ಟ್ ಲೈಕ್ this sir. ಇದು ನಿಜವಾಗ್ಲೂ ನನಗೆ ಅಷ್ಟು ಅದನ್ನು ಹೇಳೋಕ್ಕಾಗ್ತಾಯಿಲ್ಲ.
thank you thank you.
ನಾನು ಅವಾಗಲೇ ಹೇಳಿದೆ, ನಮ್ಮ ತಂದೆಯವ್ರು ಇದ್ದಾಗ ನೀವು ನನಗೆ ಸಿಕ್ಕಿದ್ರೆ ಸರ್, ನಮ್ಮ ತಂದೆನ ನಾನು ಇನ್ನೂ ಸ್ವಲ್ಪ ದಿವಸ ನನ್ನ ಜೊತೇಲಿ ಇಟ್ಕೊಳ್ತಿದ್ದೆ ಅಂತ. ಅವರು ರೆಡಿ ಆಗ್ತಾಯಿದ್ರು, ನಿಮ್ಮ ಕೈಗೆ ಬಂದಿದ್ದರೆ ಖಂಡಿತ ರೆಡಿ ಆಗ್ತಾಯಿದ್ರು. ಬಟ್ time ತೊಗೊಂಡೋಗೋ ಟೈಮ್ ಬರುತ್ತೆ, ಅದು ತೊಗೊಂಡೋಗ್ಬಿಡುತ್ತೆ.
Time, ಆ ಟೈಮ್.
ನಾವೇನು ಕೇಳ್ಕೊಂಡ್ರೆ ಆವಾಗ ನೀವು ಸಿಕ್ಕಿದ್ರೂ ಅದೇನು ಯೂಸ್ ಆಗಲ್ಲ ಆ ಟೈಮಿಗೆ.
ಹೌದು, ಖಂಡಿತ ಖಂಡಿತ.
ಬಟ್ ನನಗಿದು ತುಂಬ ಯೂ ತುಂಬ ಅಂದರೆ ತುಂಬ ಹೆಲ್ಪ್ ಆಯ್ತು ಸರ್. ಯಾಕಂದರೆ ಕಿಲೋಮೀಟ್ರ್ ಗಟ್ಟಲೆ ನಡೆಯೋನು ನಾನು, ಒಬ್ಬನೇ ನಡ್ಕೊಂಡು ಹೋಗ್ಬಿಡ್ತೀನಿ. ನಂಗೆ ನಡೆಯೋದು ಅಂದರೆ ತುಂಬ ಇಷ್ಟ.
ಓಕೆ.
ಈಗ ಒಂದು ಹಂಡ್ರೆಡ್ ಟೂ ಹಂಡ್ರೆಡ್ ಮೀಟರ್ಸ್ ನಡೆದ್ರೆ ಕಾಲು ನೋವು ಬಂದ್ಬಿಡುತ್ತೆ ನನಗೆ ಸರ್.
ಅಥವಾ ಟ್ರೀಟ್ಮೆಂಟ್.
ಅದೇ ಹೇಳಿದೆ, ಇದು ಹಾಸ್ಪಿಟಲ್ ಅಂತ ಹೇಳಕ್ಕೆ ಬರಲ್ಲ, it's just like a home.
Okay. ಹ್ಞೂ
ಮನೇಲಿ ಕೂತ್ಕೊಂಡು ಫ್ರೆಂಡ್ ಜೊತೆ, ರಿಲೇಟಿವ್ ಜೊತೆ ಪೇಯ್ನ್ ಶೇರ್ ಮಾಡಿದಾಗ ಕೆಲವರು ಒಂದು ಸಜೆಷನ್ ಕೊಡ್ತಾರೆ, ಈ ಥರ ಮಾಡು, ಹಿಂಗೆ ಆಕ್ಯುಪ್ರೆಷರ್ ಮಾಡ್ಕೋ, ಇಲ್ಲ ಏನಾದ್ರು ಒಂದು ಎಕ್ಸಸೈಸ್ ಮಾಡು.
ಓಕೆ
ಆ ಥರ ನೀವು ನಮ್ಮ ಜೊತೆ ಮಾತಾಡಿ ಟ್ರೀಟ್ ಮಾತಾಡ್ತಾ ಮಾತಾಡ್ತಾನೆ ಟ್ರೀಟ್ಮೆಂಟ್ ಕೊಟ್ಟಿದ್ದು.
ಓಕೆ
ಪರ್ಟಿಕ್ಯುಲರ್ ಆಗಿ ನೀವು ಡ್ರೆಸ್ ಚೇಂಜ್ ಮಾಡ್ಕೊಳ್ಳಿ, ಆ ರೂಮ್ಗೆ ಹೋಗಿ ಆ ಟೆಸ್ಟ್ ಮಾಡಿಸಿ, ಬ್ಲಡ್ ಸ್ಯಾಂಪಲ್ ಕೊಡಿ, ಯಾವುದೂ ನಡೀದಿಲ್ಲ ಇಲ್ಲಿ.
ಓಕೆ.
ನಾನು ಬಂದೆ, ಹೇಳ್ಕೊಂಡೆ, within five minutes I am getting ready.
Okay.
ನನಗದು ನನಗದು ತುಂಬ ಖುಷಿ ಕೊಡ್ತಾಯಿದೆ. ಅದೆಷ್ಟು ನಿಜನೋ ಸುಳ್ಳೋ ಅಥವಾ ನಂಗೆ ಸೈಕಾಲಜಿಕಲ್ ಪ್ರಾಬ್ಲಮ್ಮ ಏನೋ ನನಗೆ ಗೊತ್ತಿಲ್ಲ, ಬಟ್ ನಾನು ಇವಾಗ ರಿಲ್ಯಾಕ್ಸ್ ಆಗಿದ್ದೀನಿ.
ಹ್ಞೂ ಹ್ಞೂ
That is the main thing. ಮನುಷ್ಯನಿಗೆ ಬೇಕಾಗಿರೋದು ಅದೊಂದೇ.
ಅಲ್ಲ, ನಮಸ್ಕಾರ. ಇವತ್ತು ನಮ್ಮ ಜೊತೆ ತಮ್ಮ ಹೆಸರು sir?
ನಮಸ್ತೆ sir. Pramod Kumar,
Pramod Kumar. Age?
forty two,
Forty two years. ಏನು ಕೆಲಸ ಮಾಡ್ತಾಯಿದ್ದೀರಾ?
business sir, purely business, hotel industry.
Okay, okay. ನಿಮಗೆ ಏನಾಗಿತ್ತು, ಹೇಗೆ ನಮ್ಮ ಹತ್ರ ನೀವು ಅಪ್ರೋಚ್ ಮಾಡಿದಿರಿ, ನಿಮಗೆ ಏನು, ನಾನು ನಾನೇನು ಕ್ವಶನ್ಸ್ ಕೇಳೋಕ್ಕೆ ಹೋಗಲ್ಲ, ನೀವೇ ಎಲ್ಲ ಹೇಳಿಬಿಡಿ.
Sir actually ನನಗಿದೊಂದು ಸಿಕ್ಸ್ ಮಂತ್ಸಿಂದ ಲೆಫ್ಟ್ ಲೆಗ್ ತುಂಬ ಪೇಯ್ನ್ ಇತ್ತು.
ಓಕೆ
ಅದು ಹೇಳೋಕ್ಕೆ ಅಸಾಧ್ಯ, ಅಷ್ಟು ಪೇಯ್ನ್ ಇತ್ತು. ಪ್ರಾಪರಾಗಿ ಕುತ್ಕೊಳ್ಳೋಕೆ ಆಗ್ತಿರಲಿಲ್ಲ, ನಿಂತ್ಕೊಳ್ಳೋಕೆ ಆಗ್ತಾಯಿರಲಿಲ್ಲ, ತುಂಬ ಪೇಯ್ನ್ ತಿಂತಾಯಿದ್ದೆ.
ಓಕೆ
ಬಟ್ ಅದು ದೇವರು ದಾರಿ ತೋರಿಸ್ತಾನೆ ಅಂತಾರಲ್ಲ, ಅದೇ ರೀತಿ ನಿಮ್ಮದು ಯಾವುದೋ ಒಂದು ಲಿಂಕು ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಸಿಕ್ತು ನನಗೆ.
okay ಓಕೆ
ಅಲ್ಲಿ ಪೇಷಂಟ್ಸ್ ಒಪಿನಿಯನ್ ನೋಡಿಬಿಟ್ಟು ಅದೊಂದು ವಿಡಿಯೋ ಇತ್ತು ಆ್ಯಕ್ಚುಲಿ ಆ ಹುಡುಗದು ಆ ಹುಡುಗದು ವಿಡಿಯೋ ನೋಡಿದ್ಮೇಲೆ ಇಂಪ್ರೆಸ್ ಆದೆ ನಾನು.
ಓಕೆ. ಹ್ಞೂ
ಅದರಲ್ಲಿ ಏನು ಹೇಳಿದ್ರು ಮೇಜರ್ ಥಿಂಗ್ ಅಂತಂದರೆ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸಲ್ಲಿ ನಾನು ರಿಕವರ್ ಆದೆ ಅಂತ ಹೇಳಿದ್ರು ಅವರು.
Okay.
So on the present moment ನಾನು ನಂಬೋಕ್ಕಾಗಿಲ್ಲ, ಯಾವುದೇ ನೋವಾದ್ರೂ ಇಮಿಡಿಯೇಟಾಗಿ ತೆಗಿಯೋಕ್ಕೆ ಸಾಧ್ಯ ಇಲ್ಲ.
It's mostly ಏನು ಫೇಕ್ ಫೇಕ್ ಇರಬೇಕಿದು.
ಹಾಂ, ಇಲ್ಲೇನೋ ನಡೀತಾ ಇದೆ ಅನ್ನೋದು ಒಂದಿತ್ತು.
ಓಕೆ
ಇನ್ನೊಂದು ಏನೋ ಇರ್ಬೋದೇನೋ, ನಮಗೆ ಗೊತ್ತಿಲ್ಲದೆ ಇರೋದು ಇರೋದು ಸಾವಿರ ಇದೆ, ನೋಡೋಣ ಒಂದ್ಸಲ ಅಂತೇಳಿ ಇಮಿಡಿಯೇಟ್ ಅಪಾಯಿಂಟ್ಮೆಂಟ್ ತೊಗೊಂಡು ಬಂದೆ.
ಓಕೆ.
ನಾವು I am very happy.
ಏನೇನಿತ್ತು ನಿಮ್ಮ ಫಸ್ಟ್ ಪ್ರಾಬ್ಲಮ್ಸ್ ಏನೇನಿತ್ತು ಹೇಳಿ?
ಲೆಫ್ಟ್ ಲೆಗ್ನಲ್ಲಿ ನನಗೆ ಕುತ್ಕೊಳ್ಳೋಕ್ಕೆ, ನಾನು ನೆಲದ ಮೇಲೆ ಕುತ್ಕೊಂಡು ಊಟ ಮಾಡೇ ಅಭ್ಯಾಸ ಚಿಕ್ಕ ವಯಸ್ಸಿಂದ.
ಅಂದರೆ ಕೆಳಗಡೆ. ಹ್ಞೂ ಓಕೆ
ಇವತ್ತೂ ಅಷ್ಟೇ, ಒಂದೇ ಹೊತ್ತು ಊಟ ಮಾಡಿದ್ರು ನೆಲದ ಮೇಲೆ ಕುತ್ಕೊಂಡು ಊಟ ಮಾಡಬೇಕು ನಾನು, ಅದೇ ನನಗೆ ಸಮಾಧಾನ.
ಓಕೆ ಓಕೆ
ಒಂದು ಆರು ತಿಂಗಳಿಂದ ನಾನು ಕರೆಕ್ಟಾಗಿ ಊಟನೇ ಮಾಡಿಲ್ಲ.
ಓಕೆ
ಈ ನೋವಿಂದ ಕುತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ, ಅಥವಾ ನನ್ನ ಜೊತೆಲಿ ಊಟಕ್ಕೆ ಕೂತಿರೋರಿಗೆ ಡಿಸ್ಕಂಫರ್ಟಬಲ್ ಆಗ್ತಾಯಿತ್ತು.
ಹ್ಞೂ
ನಾನು ಕಾಲು ಈ ಥರ ನೀಡ್ಕೊಂಡು ಕೂತ್ಕೊಳ್ಳೋದು ವಿಚಿತ್ರ ವಿಚಿತ್ರ.
ಓಕೆ
ನನಗೆ ಊಟ ಮಾಡೋದೇ ಒಂದು ಡಿಸಿಪ್ಲಿನ್ ಆ್ಯಕ್ಚುಲಿ.
ಓಕೆ
ಹೆಂಗೆಂಗೋ ಊಟ ಮಾಡಿದ್ರು ಇಷ್ಟ ಆಗಲ್ಲ, ವೇಸ್ಟ್ ಮಾಡೋದು ಇಷ್ಟ ಆಗಲ್ಲ, ಬೇಕಾಬಿಟ್ಟಿಯಾಗಿ ತಿನ್ನೋದು ಅದೆಲ್ಲ ನನಗೆ ಇಷ್ಟ ಆಗಲ್ಲ.
okay ಓಕೆ
ಸೊ ಅಂಥದ್ರಲ್ಲಿ ನನ್ನ ಲೈಫ್ ಸ್ಟೈಲ್ಗೆ ಅದು ಬಂದ್ಬಿಡ್ತು.
ಓಕೆ
ಹೆಂಗೆಂಗೋ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಅಲ್ಲಿ ನೋಡಿದವ್ರೆ ಯಾರ್ದಾದ್ರು ಗೆಸ್ಟ್ ಮನೆಗೆ ಊಟಕ್ಕೆ ಕರೆದ್ರೆ ಯೂಶ್ವಲಿ ನಾನು ನೆಲದ ಮೇಲೆ ಕೂತ್ಕೊಳ್ಳೋದು, ಅಲ್ಲಿ ಆಗ್ತಾ ಇಲ್ಲ.
ಓಕೆ
ಒಂದು ಕಾಲು ಹಿಂಗೆ ಎತ್ತಿಟ್ಕೊಳ್ಬೇಕು, ಊಟ ಮಾಡಬೇಕು, ಆ ಥರ.
ಓಕೆ
ಆರು ತಿಂಗಳಿಂದ ನಾನು ಕರೆಕ್ಟಾಗಿ ಊಟನೂ ಮಾಡಿಲ್ಲ ಬಿಡಿ, ಆ ಥರ ಆಗೋಗಿತ್ತು.
ಓಕೆ
ಬಟ್ ಇಲ್ಲಿ ಬಂದು ನನ್ನ ಪೇಯ್ನ್ ನೀವು ಅರ್ಥ ಮಾಡಿಕೊಂಡು ಕೊಟ್ಟು treatment maximum five minutes sir.
okay
ಇಲ್ಲಿ ಯಾವುದೇ ಒತ್ತಡನೂ ಅಲ್ಲ, ಏನೂ ಅಲ್ಲ, ಬರೀ ಐದು ನಿಮಿಷಕ್ಕೆ ನಾನು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟು ರಿಲ್ಯಾಕ್ಸ್ ಆಗಿಬಿಟ್ಟಿದ್ದೀನಿ.
ಹ್ಞೂ ಓಕೆ.
ನನಗದು ಆ ಖುಷಿ ಹೇಳೋಕ್ಕೆ ಆಗ್ತಾಯಿಲ್ಲ. ಆವಾಗಿಂದ ನಾನು ನಿಮಗೊಂದು ಫೋರ್ ಟೈಮ್ಸ್ thanks ಹೇಳಿದೆ ನಾನು.
ಹೇಳ್ತಾ ಇದ್ರ ಮಿರಾಕಲ್
ಹಾಂ, ನಿಜವಾಗ್ಲೂ ಇದು ಮಿರಾಕಲ್ ಅಂತಲೇ ಹೇಳ್ಬೋದು
ಹೇಳ್ತಾ ಇದ್ರಿ. ಹೌದು ಮೇಡಮ್, ನಿಮಗೆ ಏನು ಅನ್ನಿಸ್ತು ಇದನ್ನು ನೋಡಿ? ನೀವು ಒಂದು ಸ್ವಲ್ಪ ಭಾವುಕರಾದ್ರಿ, ಅಳೋರಂಗೆ ಒಂಚೂರು ಮುಖ.
ಖಂಡಿತ. ಆ್ಯಕ್ಚುಲಿ ಅವರು ಕಾಲು ನೀಡ್ಕೊಂಡೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದಿದ್ದು ಈ ರೀಸೆಂಟ್ ಪೇನ್ ಎಲ್ಲ ಸ್ಟಾರ್ಟ್ ಆದಮೇಲೆ.
ಹ್ಞೂ ಹ್ಞೂ
ಆ ನೀವು ಟ್ರೀಟ್ಮೆಂಟ್ ಕೊಟ್ಟು ನೆಕ್ಸ್ಟ್ ಮೂಮೆಂಟ್ ಅವ್ರು ನಾರ್ಮಲಾಗಿ ಕೂತ್ಕೊಂಡಿದ್ದ ತಕ್ಷಣ that that feel, maybe there is no words to express. ತುಂಬ ಖುಷಿ ಆಯಿತು ಸರ್. ಆ ಭಾವನೆಗಳನ್ನ ಕೆಲವೊಮ್ಮೆ ಪದಗಳು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅದು ಅನುಭವಿಸುವಾಗ ಅಷ್ಟೇ.
Thanks.
Normally ಕೂತ್ಕೊಂಡಿದ್ದ ತಕ್ಷಣ ದಟ್ ಆ ಫೀಲೇ ಬೇರೆ.
ಓಕೆ, ನಿಮಗೆ ಬೇರೆ ಹಾಸ್ಪಿಟ್ಲಿಗೂ ಇಲ್ಲಿಗೂ ಏನು ಡಿಫ್ರೆನ್ಸ್ ಕಾಣ್ತು? ನಾವು ನಮ್ಮ ಒಂದು ನಿಮ್ಮ ಜೊತೆ ಒಡನಾಟ ಅಥವಾ ಟ್ರೀಟ್ಮೆಂಟು.
ಸರ್. ಅದೇ ಹೇಳಿದೆ, ಇದು ಹಾಸ್ಪಿಟಲ್ ಅಂತ ಹೇಳಕ್ಕೆ ಬರಲ್ಲ, it's just like a home.
Okay
ಮನೇಲಿ ಕೂತ್ಕೊಂಡು ಫ್ರೆಂಡ್ ಜೊತೆ, ರಿಲೇಟಿವ್ ಜೊತೆ ಪೇಯ್ನ್ ಶೇರ್ ಮಾಡಿದಾಗ ಕೆಲವರು ಒಂದು ಸಜೆಷನ್ ಕೊಡ್ತಾರೆ, ಈ ಥರ ಮಾಡು, ಹಿಂಗೆ ಆಕ್ಯುಪ್ರೆಷರ್ ಮಾಡ್ಕೋ, ಇಲ್ಲ ಏನಾದ್ರು ಒಂದು ಎಕ್ಸಸೈಸ್ ಮಾಡು.
okay
ಆ ಥರ ನೀವು ನಮ್ಮ ಜೊತೆ ಮಾತಾಡಿ ಟ್ರೀಟ್ ಮಾತಾಡ್ತಾ ಮಾತಾಡ್ತಾನೆ ಟ್ರೀಟ್ಮೆಂಟ್ ಕೊಟ್ಟಿದ್ದು.
okay
particular ಆಗಿ ನೀವು ಡ್ರೆಸ್ ಚೇಂಜ್ ಮಾಡ್ಕೊಳ್ಳಿ, ಆ ರೂಮ್ಗೆ ಹೋಗಿ ಆ ಟೆಸ್ಟ್ ಮಾಡಿಸಿ, ಬ್ಲಡ್ ಸ್ಯಾಂಪಲ್ ಕೊಡಿ, ಯಾವುದೂ ನಡೀದಿಲ್ಲ ಇಲ್ಲಿ.
okay
ನಾನು ಬಂದೆ, ಹೇಳ್ಕೊಂಡೆ, within five minutes I am getting ready.
ನನಗದು ನನಗದು ತುಂಬ ಖುಷಿ ಕೊಡ್ತಾ ಇದೆ. ಅದೆಷ್ಟು ನಿಜನೋ ಸುಳ್ಳೋ ಅಥವಾ ನಂಗೆ ಸೈಕಾಲಜಿಕಲ್ ಪ್ರಾಬ್ಲಮ್ಮ ಏನೋ ನನಗೆ ಗೊತ್ತಿಲ್ಲ, ಬಟ್ ನಾನು ಇವಾಗ ರಿಲ್ಯಾಕ್ಸ್ ಆಗಿದ್ದೀನಿ.
ಹ್ಞೂ ಹ್ಞೂ
That is the main thing. ಮನುಷ್ಯನಿಗೆ ಬೇಕಾಗಿರೋದು ಅದೊಂದೇ.
ಅಲ್ಲ, ಆ ಥರ ಅಂತಲ್ಲ. ಈಗ ಟು ಬಿ ಫ್ರ್ಯಾಂಕ್, ಎಷ್ಟೋ ಜನ ನಿಮಗೆ ನಮ್ಮನ್ನು ಇದೆಲ್ಲರೂ ಕೇಳೋವಂಥ ಕ್ವಶನ್ಸೇ ಇದು.
ಹ್ಞೂ ಹೆಂಗೆ ಸಾಧ್ಯ,
ಬಟ್ ಹೆಂಗೆ ಸಾಧ್ಯ ಇದೆಲ್ಲ, ಯಾವ ಯಾವ ಥರ ಸಾಧ್ಯ ಅಂತ. ಸೊ ಅದಕ್ಕೆ
ಏನೋ ಗಿಮಿಕ್ ಮಾಡಿದಾರೆ ಕಣೋ, ನಿನಗೆ ಗೊತ್ತಾಗಿಲ್ಲ, ಆ ಥರ ಎಲ್ಲ ಮಾತಾಡ್ತಾರೆ.
ಹೌದು, ಈ ಥರ ಈ ಥರ ಈ ಥರ ಎಲ್ಲ ಮಾತಾಡ್ತಾರೆ. ಬಟ್
ನಾನೂ ಮಾತಾಡಿದ್ದೀನಿ ಕೆಲವ್ರ ವಿಚಾರಕ್ಕೆ, ಇಲ್ಲ ಅಂತಲೂ ಹೇಳಲ್ಲ.
Okay
But it's a ultimate. I am really happy sir. ಅದಕ್ಕಿಂತ ದೊಡ್ಡ ಪದ ಯಾವುದೂ ಸಿಗ್ತಾ ಇಲ್ಲ.
ಓಕೆ
ಸಿಕ್ಕಿದ್ರೆ ಖಂಡಿತ ಹೇಳ್ತೀನಿ. I am very grateful to you and thankful to you ಅಷ್ಟೇ.
ಖಂಡಿತ ನಿಮ್ಮ ನೀವು ನಮ್ಮ ಕ್ಲಿನಿಕ್ಕಿಗೆ ಬಂದು ಅಟ್ಲೀಸ್ಟ್ ನೀವೊಂದು ಒಬ್ಬರು, ನೀವಿಬ್ಬರು ಎಜುಕೇಟೆಡ್ಸು, ಸೊ ನಿಮಗೆ ಈ ಥರದ ಬಗ್ಗೆ ಏನಾದ್ರೂ ಒಂದು ನೀವು ನೀವು ಫಸ್ಟ್ ನಿಮಗೆ
ಇಲ್ಲ ಸರ್, ಅದೇನಾಗತ್ತೆ ಈ ಥರ ವಿಚಾರಗಳಲ್ಲಿ ಎಜುಕೇಟೆಡ್ ಅನ್ಎಜುಕೇಟೆಡ್ ಅನ್ನೋದು ಬರೋಲ್ಲ.
ಹೌದು
ಕೆಲವೊಮ್ಮೆ ಅನುಭವ ಕನ್ಸಿಡರ್ ಆಗುತ್ತೆ, ಎಕ್ಸ್ಪೀರಿಯನ್ಸು.
ಹೌದು ಹೌದು ಹೌದು
ಸೊ ನಾನು ಹೇಳ್ಕೊಳ್ತಾ ಇದ್ದಂಗೆ ನಿಮಗೆ ನನ್ನ ಪೇಯ್ನ್ ಏನು ಅಂತ ಅರ್ಥ ಆಯ್ತಲ್ಲ, ಅದು ಅನುಭವ ಸರ್.
ಹೌದು ಹೌದು
ಒಂದು ಪ್ಯೂರ್ಲಿ ಎಜುಕೇಟೆಡ್ ಪರ್ಸನ್ ಏನು ಮಾಡ್ತಾನೆ ಹೇಳಿ, ಒಂದು ಥರೋ ಈ ಚೇರ್ ಮೇಲೆ ಬನ್ನಿ, ಆ ಚೇರ್ ಮೇಲೆ ಬನ್ನಿ, ಆ ಚೇರ್ ಮೇಲೆ ಬನ್ನಿ, ಆ ಚೇರ್, ಲಾಸ್ಟಲ್ಲಿ ಡೆಸ್ಟಿನಿಗೆ ಬರ್ತಾನೆ.
ಹೌದು
ಇದು ಅನುಭವ ಆ ಥರ ಮಾಡಲ್ಲ. ಹೇಳಿದ ತಕ್ಷಣವೇ ಅದು ರೆಕಗ್ನೈಸ್ ಆಗುತ್ತೆ, ಓ ಇವ್ರು ಈ ಥರ ಫೀಲ್ ಮಾಡ್ತಾ ಇರ್ಬೋದು ಅಂತ.
ಖಂಡಿತ.
ಅದೊಂದು ಟ್ರಯಲ್ ಕೊಡೋಕ್ಕೂ ಒಂದು ಧೈರ್ಯ ಬೇಕು, ಆ ಧೈರ್ಯ ನಿಮ್ಮಲ್ಲಿದೆ.
ಓಕೆ
I am very <laughs> ಮತ್ತೆ ಅದೇ ಥ್ಯಾಂಕ್ಫುಲ್ ಅಷ್ಟೇ.
ಓಕೆ ನಿಮಗೆ ಹಿಪ್ ಜಾಯಿಂಟಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ.
thank you. ಹಾಂ,
ನಿಮಗೆ ಪೆರಿಫೆರಲ್ ಆರ್ಟ್ರಿ ಅಂದರೆ ಇದೊಂದು ಡಾಪ್ಲರ್ ಒಂದು ಟೆಸ್ಟ್ ಮಾಡಿಸ್ಕೊಳ್ಳಿ, ಇದೊಂದು ಹಿಪ್ ಜಾಯಿಂಟ್ ಒಂದು ಎಕ್ಸ್ರೇ ತೆಗೆಸ್ಕೊಳ್ಳಿ.
ಇಲ್ಲಿ ಹಾಂ ಓಕೆ.
ನಿಮಗೆ ಶೋಲ್ಡರ್, ಇದನ್ನು ಶೋಲ್ಡರ್ದು ಹೇಳಲಿಲ್ಲ ನೀವು, ಏನಾಗ್ತಿತ್ತು ಶೋಲ್ಡರ್ದು?
ಶೋಲ್ಡ್ರ್ ಆ್ಯಕ್ಚುಲಿ ನಾನು ಇಷ್ಟೇ ಇದು ಮಾಡೋಕೆ ಹೈಟ್ ಮಾಡೋಕ್ಕಾಗ್ತಾ ಇದ್ದಿದ್ದು. ಆ್ಯಂಡ್ night ಮಲಗುವಾಗ ಈಗ ಮಲಗಿ ರೂಢಿ ನಮಗೆ, ಕೈ ಕಣ್ಣು ಮೇಲೆ ಕೈ ಇಟ್ಕೊಂಡು ಒಂದು ಟೂ ಟು ತ್ರೀ ಸೆಕೆಂಡ್ಸು ಮಲಗೋಕ್ಕಾಗ್ತಾ ಇರಲಿಲ್ಲ.
Okay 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 ಓಕೆ
ಸೊ ಇವಾಗ ಆರಾಮಾಗಿ ಇವಾಗ ಕಣ್ಣು ಮುಂದೆನೇ ಇಟ್ಕೊಂಡಿದ್ದೀನಿ, ಹಾಗೆ ಇಟ್ಕೊಂಡಿದ್ದೀನಿ.
ಓಕೆ ಈಗ ನಿಮಗೊಂದು ಇದರೊಂದು ಅರವತ್ತು ಪರ್ಸೆಂಟ್ ಕಡಿಮೆ ಆಗಿದೆಯಾ?
ಕಡಿಮೆ ಆಗಿದೆ, ಒಂದು ಫಿಫ್ಟಿ ಪರ್ಸೆಂಟ್ ಅಂತೂ ಗ್ಯಾರಂಟಿ ಕಡಿಮೆ ಆಗಿದೆ.
ಓಕೆ ಓಕೆ ನಿಮ್ಮ ಹಿಪ್ ಜಾಯಿಂಟು ಮತ್ತು ಇದು
ಹಾಂ, ಇದೊಂದು ಏಯ್ಟಿ ನೈಂಟಿ ಪರ್ಸೆಂಟ್ ರಿಲ್ಯಾಕ್ಸ್ ಆಗಿದೆ.
ಓಕೆ ನಮ್ಮದು ಅಷ್ಟು ಒಟ್ಟು ಟ್ರೀಟ್ಮೆಂಟ್ ಎಷ್ಟು ನಿಮಿಷ ಆಗಿರ್ಬೋದು ನಿಮಗೆ?
ನನಗಿದೇ ಮೇಜರ್ ಅಂದರೆ ಮೇಜರ್ ತಲೆನೋವಾಗಿದೆ ಇದು. ಹಾರ್ಡ್ಲಿ ಫೈವ್ ಮಿನಿಟ್ಸ್ ಇರ್ಬೋದು ಸರ್. ನೀವು ಟೆಸ್ಟ್ ಮಾಡಿದ್ದೆಲ್ಲ ತೊಗೊಂಡ್ರು ಹತ್ತು ನಿಮಿಷ ಅಂತ ಹೇಳ್ಬೋದು ಅಷ್ಟೇ, ಮ್ಯಾಕ್ಸ್ ಟು ಮ್ಯಾಕ್ಸ್.
ಓಕೆ ಓಕೆ ನೀವು ಈ ಜನರಿಗೆ ಈ ಒಂದು ಟ್ರೀಟ್ಮೆಂಟ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾನು ಜನಕ್ಕೆ ಹೇಳೋದು ಇಷ್ಟೇ, ಈ ಟ್ರೀಟ್ಮೆಂಟಿಗೆ ಇನ್ಸೂರೆನ್ಸ್ ಗಿನ್ಸೂರೆನ್ಸ್ ಏನು ಇಲ್ಲ. ಸ್ವಲ್ಪ ಹಣ ಖರ್ಚಾಗುತ್ತೆ. ನಿಮಗೆ ನಂಬರ್ ಕೇಳಿದಾಗ ನಮ್ಗಾಗುತ್ತಾ ಅಂತ ಅನ್ಸ್ಬೋದು. ಅಲ್ಲೂ ಸುರಿಯೋ ದುಡ್ಡನ್ನ ಇಲ್ಲಿ ಸುರಿಯೋದ್ರಿಂದ ಲೈಫ್ ಟೈಮ್ ಬೆಟರ್ ಆಗಿರ್ತೀರ. ಧೈರ್ಯ ಮಾಡಿ ಎಲ್ಲರೂ ಬನ್ನಿ ಅಂತಲೇ ಕೇಳ್ತೀನಿ. Preferably middle class, lower middle class ಜನ ದಯವಿಟ್ಟು ಡಾಕ್ಟರ್ನ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಅವರು ಸಹಾಯ ಮಾಡ್ತಾರೆ.
ನೋಡಿ, ಇದು ಭಾಳ ಒಳ್ಳೆ ಇದನ್ನು ಹೇಳಿದ್ರಿ. ಇವತ್ತು ಹಣಕ್ಕೆ ಭಾಳ ವ್ಯತ್ಯ ಪ ಇದಕ್ಕೆ ಅದಕ್ಕೆ ಭಾಳ ಒಂದು ಅದಕ್ಕೆ ಆದ ಒಂದು ಮಹತ್ವ ಇದೆ.
ಇದೆ ಸರ್,
ಇವತ್ತು ಎಷ್ಟೋ ಜನಗಳು ಇವತ್ತು ಟ್ರೀಟ್ಮೆಂಟ್ ತಗೊಳ್ಳೋಕ್ಕೂ ಸಹ ಒದ್ದಾಡ್ತಿರ್ತಾರೆ.
ಒದ್ದಾಡ್ತಾ ಇದ್ದಾರೆ.
ಸೊ ನೀವು ನಾವೇನೋ ಟೆಸ್ಟ್ ಮಾಡಿಸಿ, ನಾವೇನೋ ವಿಟಮಿನ್ಸ್ ಕೊಟ್ಟು, ಅದನ್ನು ಕೊಟ್ಟು, ಇದನ್ನು ಕೊಟ್ಟು, ಅವತ್ತು ಬಾ, ಇವತ್ತು ಬಾ, ನಾಳೆ ಬಾ, ನಾಡಿದ್ದು ಬಾ, ಇವೆಲ್ಲವೂ ಸಹ ನಾನಂತೂ ಮಾಡಲ್ಲ.
ಹಾಂ,
ಬೇರೆಯವ್ರು ಹೇಗೆ ಮಾಡ್ತಾರೋ ನಂಗೆ ಗೊತ್ತಿಲ್ಲ, ನಾನಂತೂ ಮಾಡಲ್ಲ.
ಇಲ್ಲ, ಅದು ಇವಾಗ ನಮಗೆ ಎಕ್ಸ್ಪೀರಿಯನ್ಸಿಗೆ ಬಂದಿದೆಯಲ್ಲ ಸರ್.
ಒಂದು ಸೆಕೆಂಡ್ ಥಿಂಗು, ನಾವು ಇನ್ ಕೇಸ್ ಏನಾದರೂ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಬೇಕು ಅಂದರೆ ಅವ್ರಿಗೆ ಎಜುಕೇಟ್ ಮಾಡ್ತೀವಿ. ಫಸ್ಟ್ ಥಿಂಗ್ is educate ಮಾಡ್ತೀವಿ.
ಹ್ಞೂ
ಯಾಕೆಂದರೆ ಅವ್ರಿಗೆ ಏನು ಅಂತ ಅದ್ರ ಬಗ್ಗೆ ಗೊತ್ತಿರಲ್ಲ, ಅಥವಾ ನಾ ನಾಳೆ ಅವ್ರ ಕ್ವಶನ್ಸ್ಗಳು ಕೇಳ್ಬೋದು, ಹಿಂಗಾಗತ್ತೆ ಸರ್, ಹೀಗೆ ಹಾಗೆ ಅಂತ.
ಹ್ಞೂ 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 ಹ್ಞೂ
ಸೊ ಬೆಸ್ಟ್ ಆಪ್ಷನ್ ನಾವೇನು ಮಾಡ್ತೀವಿ ಅಂದರೆ ಅವ್ರಿಗೆ ಮುಂಚೆಲೇ ಹೇಳ್ತೀವಿ, ಇಷ್ಟು ಅಮೌಂಟ್ ಆಗುತ್ತೆ, ಇಷ್ಟ ಆಗುತ್ತೆ.
ಹ್ಞೂ ಹಲೋ
ಅವ್ರು ಇಷ್ಟ ಇರೋರು ಹಾಕ್ಸ್ಕೋಬೋದು, ಇಲ್ದಿರೋರು ಬಿಡ್ಬೋದು. ಸೊ ಆದ್ದರಿಂದ ನಾವು ಇದನ್ನ ಏನೇ ಮಾಡಿದ್ರು ಒಂದು ಒಂದು ಜನಗಳಿಗೆ ಅವ್ರ ಮನಸ್ಸಿಗೆ ಸ್ಪಂದಿಸಿ ಮಾಡುವಂಥ ಕೆಲಸನ ನಾವು ಮಾಡ್ತೀವಿ.
ಸರ್, ಅಲ್ಲಿ ಎ ಒನ್ ಮಟನ್ ಸ್ಟಾಲ್ ಅಂತ ಇದೆ ನೋಡಿ, ಎ ಒನ್ ಮಟನ್ ಸ್ಟಾಲ್.
ನೀವು ಮೋಸ್ಟ್ಲಿ ನಿಮಗೆ ಬಂದಾಗ ನಿಮಗೆ ಡೌಟ್ ಇತ್ತು ಅಂತ ಅನಿಸುತ್ತೆ, ಯಾಕೆಂದರೆ ನೀವು ಅದ್ರ ಬಗ್ಗೆ ಏನೋ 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 ಹೇಳ್ತಾ ಇದ್ದಾರೆ ಎಲ್ಲ, ಯಾಕೆಂದರೆ ಇವಾಗ ಆ ಥರ ಆಗಿದೆ ಸೋಷಿಯಲ್ ಮೀಡಿಯಾದಲ್ಲಿ ಅರ್ಧ ಫೇಕ್ ಆದರೆ ಈಗ ಇವಾಗ ಒಂದು ಇದಕ್ಕೆ ಬೆಲೆನೇ ಇಲ್ದಂಗೆ
ಅಲ್ಲೋಗಿ ಪ್ರಮೋದ್ ಅವ್ರದ್ದು ಆರ್ಡ್ರ್ ಕೊಡಿ ಅಂತೇಳಿ ಕೊಡ್ತಾರೆ. ಹ್ಞೂ ಅಲ್ಲಿ ಡ್ರಾಪ್ ಮಾಡ್ಬಿಟ್ಟು ಫೋನ್ ಮಾಡಿ, ನಾನು ಪೇಮೆಂಟ್ ಮಾಡ್ತೀನಿ.
ಹೌದು, ಅಂದರೆ ಈ ಸೋಷಿಯಲ್ ಮೀಡಿಯಾ, ಇನ್ಸ್ಟಾಗ್ರಾಮ್ ಎಲ್ಲ ಬಂದು ಯಾವ್ದು ಫೇಕು ಯಾವ್ದು ರಿಯಲ್ ಅಂತ
ಆಗೋಗ್ಬಿಟ್ಟಿದೆ ಸೋಷಿಯಲ್ ಸೋಷಿಯಲ್ ಮೀಡಿಯಾ. ಹೌದು,
ಐಡೆಂಟಿಫೈ ಮಾಡೋದೇ ಕಷ್ಟ ಆಗಿದೆ ಸರ್ ಇವತ್ತು.
ಮಾಡೋಕ್ಕೆ.
ಓಕೆ. ನೀವು ನೀವು ಏನು ಅಂದ್ಕೊಂಡಿದ್ದೀರ?
ಇವಾಗ ನಾವೇ ಸೋಷಿಯಲ್ ಮೀಡಿಯಾದಲ್ಲಿ ನೋಡೋ ಪ್ರಕಾರ ಡೈಲಿ ಹಂಡ್ರೆಡ್ಸ್ ಆಫ್ ಡಾಕ್ಟರ್ಸ್ನ ಯಾರ್ಯಾರೋ ಮೀಡಿಯಾದವರು ಇನ್ನೊಬ್ಬರು ಸೀಸ್ ಮಾಡ್ತಾ ಇದ್ದಾರೆ, ಅವ್ರನ್ನ ಹಿಡ್ದಾಕ್ತಾ ಇದ್ದಾರೆ.
ಹೌದು ಹೌದು
ಬಟ್ ಇವಾಗ ಇಲ್ಲಿ ನಮಗೆ ಪ್ರಾಕ್ಟಿಕಲಾಗಿ ಎಕ್ಸ್ಪೀರಿಯನ್ಸ್ ಆಗಿರೋದು, ಯಾವುದು ಓರಲ್ ಮೆಡಿಕೇಷನ್ ಇಲ್ಲ, ಇನ್ನೊಂದು ಯಾವ ಥರನೂ ಡ್ಯೂರೇಷನ್ ಇಲ್ಲ. ಮೇಯ್ನಾಗಿ ಹೇಳ್ಬೇಕಂತಂದರೆ ರ್ಯಾಪಿಡಾಗಿ ನಡೆದಿದೆ, ಕಣ್ಮುಂದೆ ನಡೆದಿದೆ.
ಹೌದು
ಯಾವುದೇ ಒಂದು ಮರೆ ಮಾಚಿದಾಗಲಿ ಅಥವಾ ಏನೋ ಒಂದು ಸಪ್ರೇಟ್ ರೂಮಿಗೆ ಕರ್ಕೊಂಡೋಗಿ ಅಲ್ಲಿ ಟ್ರೀಟ್ಮೆಂಟ್ ಕೊಟ್ಟರು ಆ ಥರದ್ದೇನೂ ಇಲ್ಲ. ನನ್ನ ಜೊತೆ ಬಂದಿದ್ದ ಅಕಂಪನಿಮೆಂಟ್ ಜೊತೆನೇ ನನಗೆ ಟ್ರೀಟ್ಮೆಂಟ್ ಆಗಿದ್ದು, ಎದುರುಗಡೆ ಅವರು ಇದ್ದರು, ಯಾವುದೇ ರೀತಿ ಭಯ ಇರಲ್ಲ. ಕೆಲವು ಕಡೆ ಏನಾಗುತ್ತೆ, ಪೇಷಂಟ್ನ ಒಳಗೆ ತೊಗೊಂಡ್ಬಿಡ್ತಾರೆ, ಹೊರಗಡೆಗೆ ಏನು ಸೌಂಡೇ ಬರ್ತಿರಲ್ಲ, ಪೇಷಂಟ್ ಇದಾನ ಇಲ್ವಾ ಏನು ಗೊತ್ತಾಗಲ್ಲ, ಅವ್ರು ಏನು ಮಾಡಿದ್ರು.
ಹೌದು.
ಸೊ ಇಲ್ಲಿ ಹೊರಗಡೆ ಇರೋರಿಗೆ ಭಯ ಆಗ್ತಾ ಇರುತ್ತೆ, ಏನು ನಡೀತಾ ಇದೆ ಒಳಗೆ ಅಂತ. ಬಟ್ ಇಲ್ಲಿ ಆ ಭಯ ಕೂಡ ಇಲ್ಲ, ಅವರು ಕೂಡ ಎದುರಿಗೆ ಇರ್ತಾರೆ. ಜಿನ್ಯೂನ್ ಆಗಿ ಟ್ರೀಟ್ಮೆಂಟ್ ನಡೆದಿದೆ, ಜಿನ್ಯೂನ್ ಆಗಿ ಟ್ರೀಟ್ಮೆಂಟ್ ನಡೆದಿದೆ ಸರ್.
ಸೋಷಿಯಲ್ ಸೋಷಿಯಲ್ ಮೀಡಿಯಾ.
ಅಂದರೆ ಈ ಸೋಷಿಯಲ್ ಮೀಡಿಯಾ, ಇನ್ಸ್ಟಾಗ್ರಾಮ್ ಎಲ್ಲ ಬಂದು ಯಾವ್ದು ಫೇಕು ಯಾವ್ದು ರಿಯಲ್ ಅಂತ
ಹೌದು,
ಐಡೆಂಟಿಫೈ ಮಾಡೋದೇ ಕಷ್ಟ ಆಗಿದೆ ಸರ್ ಇವತ್ತು.
ಮಾಡೋಕ್ಕೆ.
ಓಕೆ. ನೀವು ನೀವು ಏನು ಅಂದ್ಕೊಂಡಿದ್ದೀರ?
ಇವಾಗ ನಾವೇ ಸೋಷಿಯಲ್ ಮೀಡಿಯಾದಲ್ಲಿ ನೋಡೋ ಪ್ರಕಾರ ಡೈಲಿ ಹಂಡ್ರೆಡ್ಸ್ ಆಫ್ ಡಾಕ್ಟರ್ಸ್ನ ಯಾರ್ಯಾರೋ ಮೀಡಿಯಾದವರು ಇನ್ನೊಬ್ಬರು ಸೀಸ್ ಮಾಡ್ತಾ ಇದ್ದಾರೆ, ಅವ್ರನ್ನ ಹಿಡ್ದಾಕ್ತಾ ಇದ್ದಾರೆ.
ಹೌದು ಹೌದು
ಬಟ್ ಇವಾಗ ಇಲ್ಲಿ ನಮಗೆ ಪ್ರಾಕ್ಟಿಕಲಾಗಿ ಎಕ್ಸ್ಪೀರಿಯನ್ಸ್ ಆಗಿರೋದು, ಯಾವುದು ಓರಲ್ ಮೆಡಿಕೇಷನ್ ಇಲ್ಲ, ಇನ್ನೊಂದು ಯಾವ ಥರನೂ ಡ್ಯೂರೇಷನ್ ಇಲ್ಲ. ಮೇಯ್ನಾಗಿ ಹೇಳ್ಬೇಕಂತಂದರೆ ರ್ಯಾಪಿಡಾಗಿ ನಡೆದಿದೆ, ಕಣ್ಮುಂದೆ ನಡೆದಿದೆ.
ಹೌದು
ಯಾವುದೇ ಒಂದು ಮರೆ ಮಾಚಿದಾಗಲಿ ಅಥವಾ ಏನೋ ಒಂದು ಸಪ್ರೇಟ್ ರೂಮಿಗೆ ಕರ್ಕೊಂಡೋಗಿ ಅಲ್ಲಿ ಟ್ರೀಟ್ಮೆಂಟ್ ಕೊಟ್ಟರು ಆ ಥರದ್ದೇನೂ ಇಲ್ಲ. ನನ್ನ ಜೊತೆ ಬಂದಿದ್ದ ಅಕಂಪನಿಮೆಂಟ್ ಜೊತೆನೇ ನನಗೆ ಟ್ರೀಟ್ಮೆಂಟ್ ಆಗಿದ್ದು, ಎದುರುಗಡೆ ಅವರು ಇದ್ದರು, ಯಾವುದೇ ರೀತಿ ಭಯ ಇರಲ್ಲ. ಕೆಲವು ಕಡೆ ಏನಾಗುತ್ತೆ, ಪೇಷಂಟ್ನ ಒಳಗೆ ತೊಗೊಂಡ್ಬಿಡ್ತಾರೆ, ಹೊರಗಡೆಗೆ ಏನು ಸೌಂಡೇ ಬರ್ತಿರಲ್ಲ, ಪೇಷಂಟ್ ಇದಾನ ಇಲ್ವಾ ಏನು ಗೊತ್ತಾಗಲ್ಲ, ಅವ್ರು ಏನು ಮಾಡಿದ್ರು.
ಹೌದು.
ಸೊ ಇಲ್ಲಿ ಹೊರಗಡೆ ಇರೋರಿಗೆ ಭಯ ಆಗ್ತಾ ಇರುತ್ತೆ, ಏನು ನಡೀತಾ ಇದೆ ಒಳಗೆ ಅಂತ. ಬಟ್ ಇಲ್ಲಿ ಆ ಭಯ ಕೂಡ ಇಲ್ಲ, ಅವರು ಕೂಡ ಎದುರಿಗೆ ಇರ್ತಾರೆ. ಜಿನ್ಯೂನ್ ಆಗಿ ಟ್ರೀಟ್ಮೆಂಟ್ ನಡೆದಿದೆ, ಜಿನ್ಯೂನ್ ಆಗಿ ಟ್ರೀಟ್ಮೆಂಟ್ ನಡೆದಿದೆ sir. You are very genuine person, that's the thing.
Thank you, thank you very much. ನಿಮ್ಮ ಕಾಂಪ್ಲಿಮೆಂಟ್ಸ್ಗೆ ನಾನು <clears throat> ಭಾಳ ಖುಷಿ ಆಯಿತು.
ಅಷ್ಟೇ. ಇಲ್ಲ ಸರ್, ಇದು ಟ್ರೀಟ್ಮೆಂಟ್ ಬೇಕು ಸರ್, ಜನಕ್ಕೆ ತುಂಬ ಅವಶ್ಯಕತೆ ಇದೆ. ಇರೋದು ಓಪನ್ ಆಗಿ ಹೇಳ್ತೀನಿ, ನೀವು ಯಾವುದೋ ಮೂಲೆಯಲ್ಲಿ ಸೇರ್ಕೊಂಡು ಬಿಟ್ಟಿದ್ದೀರಾ, ಹಾರ್ಟ್ ಆಫ್ the ಸಿಟಿಗೆ ಬನ್ನಿ, ಜನಕ್ಕೆ ನೀವು ಸಿಗಬೇಕು. Not money making matter sir, it's a service factor.
Thank you, thank you sir,
ಬಡವ್ರಿಗೆ ಸ್ಪಂದಿಸಿ, ದುಡ್ಡಿರೋರ ಹತ್ರ ದುಡ್ಡು ಇಸ್ಕೊಳ್ಳಿ, ಬೇಡ ಅಂತ ಹೇಳಲ್ಲ. ಬಡವ್ರಿಗೆ ಸ್ಪಂದಿಸಿ, ನೀವು ಚೆನ್ನಾಗಿರಿ, ಅವ್ರು ಕೊಡೋ ಆಶೀರ್ವಾದದಿಂದ ನೀವು ಚೆನ್ನಾಗಿರಿ, ನಿಮ್ಮ ಆರೈಕೆಯಿಂದ ಅವರು ಚೆನ್ನಾಗಿರ್ತಾರೆ. ಇಷ್ಟೇ sir.
thank you.
Give and take policy ಅನ್ನೋದೇನು ಬರುತ್ತೆ ಇಷ್ಟೇ. ನಾವೊಂದು ಒಳ್ಳೇದು ಕೊಟ್ಟರೆ ನಮಗೊಂದು ಒಳ್ಳೇದು ಸಿಗುತ್ತೆ ಅನ್ನೋದಷ್ಟೇ.
ಖಂಡಿತ ಖಂಡಿತ.
ಈಗ ನಾನು ಮಹಾಲಕ್ಷ್ಮಿ ಲೇಔಟ್ ಎಲ್ಲಿದೆ ಸರ್, ಇಲ್ಲಿಂದ nearly fifteen to twenty kilometres far. ನಾನು ಏನಕ್ಕೆ ಬಂದೆ, ನಾನು ಯಾರನ್ನೂ ಯೂಶ್ವಲಿ ನಂಬಲ್ಲ ಸರ್, ತುಂಬ ತಾಳೆ ಹಾಕ್ತೀನಿ ನಾನು.
ಓಕೆ ಓಕೆ
ಸೊ ನೀವು ಅಲ್ಲಿ ಮಾತಾಡಿದ್ದೀರಲ್ಲ ವೀಡಿಯೋದಲ್ಲಿ, ಆ ಜಿನ್ಯೂನಿಟಿ, ಆ ಪೇಷಂಟ್ ನಿಮ್ಮ ಪಕ್ಕದಲ್ಲಿ ಕುತ್ಕೊಂಡು ಮಾತಾಡುವಾಗ ಅವ್ರನ್ನ ಮಾತಲ್ಲಿರೋ ಸತ್ಯ ಗೊತ್ತಾಗುತ್ತೆ.
ಓಕೆ ಓಕೆ.
ಆರ್ಟಿಫಿಷಿಯಲ್ ಆಗಿ ಹೇಳ್ಕೊಟ್ಟು ಮಾತಾಡ್ಸೋಕೆ ಬರೋ ಮಾತು ಬೇರೆ
ಇಲ್ಲ, ನಾವು ನಮ್ಮ ಒಂದು ಪ್ರಕಾರ ಏನಂತ ಹೇಳ್ತೀವಿ ಅಂದರೆ, ಪೇಷಂಟ್ ಈಗ ನೀವು ಅಟೆಂಡೆಂಟ್, ನೀವು ನಿಮ್ಮ ನಿಮ್ಮ ವೈಫು ಅಲ್ಲಿ ನಿಂತ್ಕೊಂಡಿದ್ರು, ಸೊ ಆ ಟ್ರೀಟ್ಮೆಂಟು ಏನು ಎತ್ತ ಅಂತ ನಾನು ಹೇಳಿದ್ನಲ್ಲ ಆಗಲೇ, ನಿಮಗೆ ಎಜುಕೇಟ್ ಮಾಡಬೇಕು, ಏನಾಗಿದೆ ಏನು ಏನು ಎತ್ತ ಅಂತ ಅವ್ರಿಗೆ ಗೊತ್ತಾದರೆ ಮಾತ್ರ ಅವರ ಒಂದು ಸ್ಪಂದಿ ಅವರು ಸ್ಪಂದಿಸಿರೋದ್ರಿಂದ ಬೇಗ ಟ್ರೀಟ್ಮೆಂಟ್ ಈಸಿ ಈಸಿ ಆಗುತ್ತೆ. ಸೊ ಬೇರೆಯವ್ರ ಥರ ನಾವು ಆ ಥರ ಮಾಡೋಕ್ಕಾಗಲ್ಲ, ಏಕೆಂದರೆ ಒಂದು ಆ ನಂಬಿಕೆ ಅನ್ನೋದನ್ನು ಕಳ್ಕೊಂಡ್ಬಿಡ್ತೀವಿ.
ಸರ್. ಪ್ರತಿಯೊಂದು ಒಂದು ಕಾಯಿಲೆಗೂ ನೋವಿಗೂ ಅದರದ್ದೇ ಆದಂಥ ರೀತಿ ಒಂದು ಟ್ರೀಟ್ಮೆಂಟ್ ಇರುತ್ತೆ.
ಹೌದು
ತಲೆನೋವು ಬಂತು ಅಂದ್ಬಿಟ್ಟು ಹಾರ್ಟಿಗೆ ಕೊಡೋ ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ, ಹಾರ್ಟ್ ಪೇಯ್ನ್ ಬಂತು ಅಂತ ತಲೆನೋವು ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ.
ಹೌದು ಹೌದು, ಖಂಡಿತ.
ಸೊ ಇಲ್ಲೂ ಅದೇ ಥರನೇ. ಅಲ್ಲಿ ಬೇರೆ ನೂರಾರು ಹಾಸ್ಪಿಟ್ಲ್ ಇರ್ಬೋದು, ಸರ್ವಿಸ್ ಇರ್ಬೋದು, ಏನೇ ಇರ್ಬೋದು. ಏನೇ ಹೇಳ್ತಾರೆ ಗೊತ್ತಾ, ಟೈಮ್ ಬಂತು ಅಂತಂದರೆ ಒಂದು ಹುಲ್ಕಡ್ಡಿಯಲ್ಲಿ ವಾಸಿ ಆಗ್ಬಿಡುತ್ತೆ ಅಂತ. ಜಸ್ಟ್ ಲೈಕ್ this sir. ಇದು ನಿಜವಾಗ್ಲೂ ನನಗೆ ಅಷ್ಟು ಅದನ್ನು ಹೇಳೋಕ್ಕಾಗ್ತಾಯಿಲ್ಲ.
Thank you, thank you.
ನಾನು ಅವಾಗಲೇ ಹೇಳಿದೆ, ನಮ್ಮ ತಂದೆಯವ್ರು ಇದ್ದಾಗ ನೀವು ನನಗೆ ಸಿಕ್ಕಿದ್ರೆ ಸರ್, ನಮ್ಮ ತಂದೆನ ನಾನು ಇನ್ನೂ ಸ್ವಲ್ಪ ದಿವಸ ನನ್ನ ಜೊತೇಲಿ ಇಟ್ಕೊಳ್ತಿದ್ದೆ ಅಂತ. ಅವರು ರೆಡಿ ಆಗ್ತಾಯಿದ್ರು, ನಿಮ್ಮ ಕೈಗೆ ಬಂದಿದ್ದರೆ ಖಂಡಿತ ರೆಡಿ ಆಗ್ತಾಯಿದ್ರು. ಬಟ್ time ತೊಗೊಂಡೋಗೋ ಟೈಮ್ ಬರುತ್ತೆ, ಅದು ತೊಗೊಂಡೋಗ್ಬಿಡುತ್ತೆ.
Time, ಆ ಟೈಮ್
ನಾವೇನು ಕೇಳ್ಕೊಂಡ್ರೆ ಆವಾಗ ನೀವು ಸಿಕ್ಕಿದ್ರೂ ಅದೇನು ಯೂಸ್ ಆಗಲ್ಲ ಆ ಟೈಮಿಗೆ.
ಹೌದು, ಖಂಡಿತ ಖಂಡಿತ.
ಬಟ್ ನನಗಿದು ತುಂಬ ಯೂ ತುಂಬ ಅಂದರೆ ತುಂಬ ಹೆಲ್ಪ್ ಆಯ್ತು ಸರ್. ಯಾಕಂದರೆ ಕಿಲೋಮೀಟ್ರ್ ಗಟ್ಟಲೆ ನಡೆಯೋನು ನಾನು, ಒಬ್ಬನೇ ನಡ್ಕೊಂಡು ಹೋಗ್ಬಿಡ್ತೀನಿ. ನಂಗೆ ನಡೆಯೋದು ಅಂದರೆ ತುಂಬ ಇಷ್ಟ.
ಓಕೆ,
ಈಗ ಒಂದು ಹಂಡ್ರೆಡ್ ಟೂ ಹಂಡ್ರೆಡ್ ಮೀಟರ್ಸ್ ನಡೆದ್ರೆ ಕಾಲು ನೋವು ಬಂದ್ಬಿಡುತ್ತೆ ನನಗೆ.
ಹೌದು. ಈಗ ನೀವು ನಾನು ಏನು ಹೇಳಿದ್ದೀನೋ ಅದು ಒಂದು ಟೆಸ್ಟ್ ಮಾಡಿಸ್ಕೊಂಬನ್ನಿ, ಮುಂದಿನ ಆ ಇದನ್ನು ನಾನು ಹೇಳ್ತೀನಿ.
ಖಂಡಿತ
ಸೊ ಈಗ ನಿಮಗೆ ನೋವು ಒಂದು ಅಟ್ಲೀಸ್ಟ್ ನಾನು ಮಾಡಿರೋ ಅಂಥ ಒಂದು ಸಣ್ಣ ಕೆಲಸದಿಂದ ನಿಮಗೆ ನೋವು ರಿಲೀಫ್ ಆದಮೇಲೆ ರಿಜುವಿನೇಷನ್ನೇ ಆಗಲಿ, ರೀಜನರೇಟೇ ಆಗಲಿ, ಆಮೇಲೆ ನೆಕ್ಸ್ಟ್ ಮಾಡೋಣ.
ಯಾ, ನಾನು ತುಂಬ ರಿಲೀಫ್ ಆಗಿದ್ದೀನಿ. Okay sir, okay okay, thank you, thank you very much.
Okay, thank you, thank you. ನೀವು ನೀವು ಇಷ್ಟು ಕೂತ್ಕೊಂಡಿದ್ದೀರಿ.
ನಮಗೆ ನೀವು ಸಿಕ್ಕಿದ್ದಕ್ಕೆ ತುಂಬ thanks sir. ಇರೋದು ಹೇಳ್ತೀನಿ, to be honest.
Thank you, thank you.